Hey everyone, welcome back to my channel. Summer ಶುರುವಾಗಿದೆ, ಹಾಗಾಗಿ ನಿಮ್ಮ ಮನೆ ಹತ್ರ ಇರುವಂಥ ಸ್ವಲ್ಪ ಮಕ್ಕಳನ್ನು ಸೇರಿಸಿ ನಾನೊಂದು ಆ್ಯಕ್ಟಿವಿಟಿ ಮಾಡ್ಸೋಣ ಅಂತ ಇದ್ದೀನಿ. ಅವರಿಗೆ ಸೀಡ್ ಬಾಲ್ ಮಾಡಿಸೋದ್ರ ಮೂಲಕ ನೇಚರ್ಗೆ ನಮ್ಮ ಕಾಂಟ್ರಿಬ್ಯೂಷನ್ನ ಸ್ವಲ್ಪ ಮಾಡ್ಬೋದು ಅಂತ ಹೇಳ್ಕೊಡ್ಬೇಕು ಅಂತೇಳಿ. ಸೊ ಈಗ ನರ್ಸರಿಗೆ ಹೋಗಿ ಮಣ್ಣು ತರಬೇಕು. ಗೊಬ್ಬರನ ಕೂಡ ತೊಗೊಂಡು ಬಂದಿದ್ದೀನಿ ಆಲ್ರೆಡಿ. ನೀವು ಇಲ್ಲಿ ನೋಡ್ಬೋದು, ಗೊಬ್ಬರ ಕೂಡ ರೆಡಿ ಆಗಿದೆ. ಮಣ್ಣೊಂದಷ್ಟೇ ಬೇಕಿವಾಗ. ಸೊ ಕಮ್ let's. ಮನೆ ಹತ್ರ ಇರುವಂಥ ಒಂದು ನರ್ಸರಿಗೆ ಬಂದೆ ನಾನು ಮಣ್ಣು ತೊಗೊಳಕ್ಕೆ. ಹಾಗೆ ನರ್ಸರಿಗೆ ಬಂದಮೇಲೆ ನಾವು ಒಂದು ಪ್ಲ್ಯಾಂಟ್ ತೊಗೊಳ್ದೆ ಹೋಗೋಕ್ಕೆ ಹೇಗಾಗತ್ತೆ? ನಾನಿಲ್ಲಿ ಒಂದು ಪ್ಲ್ಯಾಂಟನ್ನು ಕೂಡ ತಗೊಂಡೆ. ತಗೊಳ್ಳೋಣ. ಮಕ್ಕಳೆಲ್ಲ ಕಾಯ್ತಾ ಇದ್ರು ಸೀಡ್ ಬಾಲ್ ಮಾಡೋದಕ್ಕೆ. ಹಾಗೆ ಮನೆ ಹತ್ರ ಬಂದುಬಿಟ್ಟು ನಮ್ಮ ನೈಬರ್ ಸುಮಾರಷ್ಟು ಹುಣಸೆ ಬೀಜನ ಕೊಟ್ಟಿದ್ರು. ಅದನ್ನೆಲ್ಲ ನಾವು ಸಪ್ರೇಟ್ ಮಾಡ್ಕೋತಾ ಇದ್ದೀವಿ. ನಮ್ಮ ಹತ್ರ ಬೇರೆ ಹಲಸಿನ ಹಣ್ಣಿನ ಬೀಜ, ಮಾವಿನ ಹಣ್ಣು, ಸಪೋಟ, ಹೀಗೆ ಸುಮಾರಷ್ಟು ಫ್ರೂಟ್ ಸ್ವೀಟ್ಸ್ ಇತ್ತು. ಅದನ್ನೆಲ್ಲ ಒಟ್ಟಿಗೆ ಮಾಡಿಕೊಂಡು ಈಗ ಮಣ್ಣನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಮ್ಮಣ್ಣಿಗೆ ನಾನಿಲ್ಲಿ ಸ್ವಲ್ಪ ಗೊಬ್ಬರವನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ನ್ಯಾಚುರಲ್ ಕಾಂಪೋಸ್ಟ್. ಇದೆರಡನ್ನ ಈಗ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಮಣ್ಣಿನ ಒಂದು ಮಿಶ್ರಣವನ್ನು ಮಾಡ್ಕೋತಾ ಇದ್ದೀನಿ. ಸಮ್ಮರ್ ಹಾಲಿಡೇಸ್ ಇತ್ತು, ಮಕ್ಕಳೆಲ್ಲ ಸ್ವಲ್ಪ ಫ್ರೀ ಆಗಿದ್ದರು. ಅವರಿಗೆ ನಮ್ಮ nature ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಅನ್ನೋ ಒಂದು ವಿಚಾರದಲ್ಲಿ seedballs ಮಾಡೋಣ ಅಂತ ಕೇಳಿದಾಗ ಎಲ್ಲರೂ ಖುಷಿಯಾಗಿ ಒಪ್ಕೊಂಡ್ರು. ವಿತ್ ಪೇರೆಂಟ್ಸ್ ಪರ್ಮಿಷನ್ ಅವರಿಗೆ ನಾನು ಸೀಡ್ ಬಾಲ್ ಅಂದ್ರೇನು, ಇದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಮಾಡೋದು ಅಂತೆಲ್ಲ ನಾನು ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ. ಇವಾಗ ಮಣ್ಣೆಲ್ಲ ನೋಡಿ ಸಾಫ್ಟಾಗಿದೆ. ಇದಕ್ಕೆ ಇನ್ನೇನು ಹಾಕೋದು ಬೇಡ, ನೀರು ಹಾಕ್ತಾ ಇದನ್ನು ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸಾಫ್ಟಾಗಿ ಮಣ್ಣಾದಾಗ ಇದರಲ್ಲಿ ಸೀಡ್ಸನ್ನು ಇಟ್ಬಿಟ್ಟು ಉಂಡೆಗಳನ್ನು ಮಾಡಬೇಕು. ಕೈ ಕೆಸರಾದ್ರೆ
ಮೈ ಮೊಸರು.
ಬಾಯಿ ಮೊಸರು. ಹುಣಸೆ ಬೀಜದ್ದು.
ನೋಡಿ ಹೇಗಿದೆ.
ನೀವು ಮಾಡಿ ನಿಮ್ಮ ಹತ್ರನೇ ಇಟ್ಕೊಂಡಿರಿ. ಒಂದ್ಸಲ ನಾವು ಈ ಥರ ಸೀಡ್ ಬಾಲ್ಸನ್ನು ಮಾಡಿಟ್ಕೊಂಡ್ರೆ 6 ಮಂತ್ಸ್ವರೆಗೂ ಪ್ರಿಸರ್ವ್ ಮಾಡ್ಬೋದು, ಇದೇನು ಹಾಳಾಗಲ್ಲ. ಹಾಗೆ ನೀವು ಇದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಗಿಫ್ಟಾಗಿ ಕೂಡ ಕೊಡ್ಬೋದು. ಇದು ತುಂಬ ಎಫೆಕ್ಟಿವ್ ವೇ ಒಂದು ಪ್ಲ್ಯಾಂಟನ್ನು ನೆಡಬೇಕು ಅಂದರೆ. ಯಾಕೆಂದರೆ ಹಾಗೆ ನಾವು ಬೀಜನ ಬಿಸಾಕಿದರೆ ಅದು ಸನ್ಲೈಟಿಗೆ ಹಾಳಾಗ್ಬೋದು ಅಥವಾ ಪ್ರಾಣಿ ಪಕ್ಷಿಗಳ ಕೈಗೆ ಸಿಕ್ಕಿದ್ರೂ ಕೂಡ ಹಾಳಾಗ್ಬೋದು. ಅದನ್ನು ನಾವು ಈ ರೀತಿ ಮಣ್ಣಲ್ಲಿ ಉಂಡೆಗಳನ್ನು ಮಾಡಿ ಬಿಸಾಕೋದ್ರಿಂದ ಬೇಸಿಗೆಯಲ್ಲಾದರೆ ನೀವು ಹ್ಯುಮಿಡ್ ಇರೋಂಥ ಜಾಗದಲ್ಲಿ ಬಿಸಾಕ್ಬೋದು, ಅಥವಾ ಮಳೆ ಶುರುವಾದಾಗ ಒಂದು ಮಳೆ ಬಂದರೆ ಸಾಕು, ಈ ಬೀಜಗಳು ಬೇಗನೆ ಸ್ಪ್ರೌಟ್ ಆಗಿ ಮರಗಳಾಗಿ ಬೆಳೆಯುತ್ತೆ. ಹೂವಿನ ಬೀಜಗಳಲ್ಲೂ ಕೂಡ ನೀವು ಈ ರೀತಿ ಸೀಡ್ ಬಾಲ್ಸನ್ನು ಮಾಡಿ ಹಾಕ್ಕೊಳ್ಬೋದು.
ನೀನ್ ಎರಡು, ನಾನ್ ಮೂರು. ನೀನ್ ಮೂರು, ನಾನ್ ಎರಡು.
Don't sit, don't copy my mistake.
Urgent ಮಾಡಕ್ ಹೋಗ್ಬೇಡಿ, ಸರಿ ಹೋಗಲ್ಲ ಅಂತ ಕಷ್ಟ.
ಚೆನ್ನಾಗಿ ಹಿಂಗೆ ಉಂಡೆ ಮಾಡಿ ಆಯಿತಾ? ಹಿಂಗೆ ಅದು ಒಂದಿನ ಬಿಸಿಲಲ್ಲಿ ಒಣಗಿಸ್ಕೋಬೇಕಲ್ವಾ, ಅದು ಒಣಗೋಗ್ಬೇಕು. ಓಕೆನಾ? ಲಾಡು ಯಾರ್ಯಾರಿಗೆ ಬೇಕೋ?
ಪಪಾಯ ಹಾಕೊಂಡಿದ್ದೀವಿ.
ಪಪ್ಪಾಯ ಮಾಡ್ತೀರಾ? ಇದಕ್ಕೆ ಸ್ವಲ್ಪನೇ ತಗೋಬೇಕು ಮಣ್ಣು, ಓಕೆನಾ? ನಾವು ಸೀಡ್ ಬಾಲ್ ಮಾಡುವಾಗ ನಮ್ಮ ನೈಬರ್ಸು ಸುಮಾರಷ್ಟು ಜನ ಬಂದು ಇದೇನು, ಇದು ಹೇಗೆ ವರ್ಕ್ ಆಗುತ್ತೆ ಅಂತೆಲ್ಲ ಕೇಳ್ತಾಯಿದ್ರು. ಇದೊಂದು ಇನ್ಫಾರ್ಮೇಷನ್ ಶೇರಿಂಗ್ ಆ್ಯಕ್ಟಿವಿಟಿ ಕೂಡ ಆಗಿತ್ತು. ಮಣ್ಣಲ್ಲಿಟ್ಟು ಈ ಥರ ಮಾಡ್ತಿದ್ದೀವಿ. ಇದನ್ನ ಎಲ್ಲಾದ್ರೂ ಹೋಗ್ತಾ ಕಾಡಲ್ಲಿ ಅಥವಾ ಎಲ್ಲಾದ್ರೂ ಬಿಸಾಕ್ತಾ ಹೋದ್ರೆ ಮಳೆ ಬಂದ್ಮೇಲೆ ಇದು ಸ್ಪ್ರೌಟ್ ಆಗುತ್ತೆ, ಗಿಡ ಹುಟ್ಟುತ್ತೆ ಅಂತ.
ಅದೇ ಲಡ್ಡು.
ನಾವು ಅದೇ ತರ ಒಂದು ಪೋಸ್ಟ್ ಕೊಡೋಣ. ಅವರಿಬ್ರು ಪೋಸ್ಟ್ ಕೊಡೋಣ.
ಇದೇ ತಿನ್ಬಿಟ್ಟು.
ಸಾಕಾ? ಇದೊಂದು ಫನ್ ಆ್ಯಕ್ಟಿವಿಟಿ ಅಷ್ಟೇ ಅಲ್ಲ, ನಮ್ಮ nature ಗೆ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಆಗಿತ್ತು. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದರೆ, ಇದನ್ನು 1930ಸಲ್ಲಿ ಜಪಾನೀಸ್ ಫಾರ್ಮರ್ ಒಬ್ಬರು ರೀಇನ್ವೆಂಟ್ ಮಾಡಿದ್ದಂತೆ. ಇದನ್ನು seedbombs, clay soil dumplings ಅಂತಲೂ ಕೂಡ ಕರೀತಾರೆ.
ಇಲ್ಲಿ ಮಿಕ್ಸ್ ಮಿಕ್ಸ್ ಆಗಿರೋ seedballs ಇದಾವೆ.
ನಾವು ಸುಮಾರು 1,500ದಷ್ಟು ಸೀಡ್ ಬಾಲ್ಸನ್ನು ಮಾಡಿದ್ದೀವಿ. ಮಕ್ಕಳೆಲ್ಲ ಈ ರೀತಿ ಒಂದು ಬ್ಯಾಗಲ್ಲಿ ಸೀಡ್ ಬಾಲ್ಸನ್ನು ಹಾಕ್ಸ್ಕೊಂಡು ತೊಗೊಂಡು ಹೋಗಿದ್ದಾರೆ. ವೆಕೇಷನ್ ಇರೋದ್ರಿಂದ ಎಲ್ಲರೂ ಹೋಗ್ತಾ ಹಾಕ್ತೀವಿ ಅಂತೇಳಿ ನಾವು ಕೂಡ ಸ್ವಲ್ಪ ಸೀಡ್ ಬಾಲ್ಸನ್ನು ತೊಗೊಂಡು ಹೋಗಿದ್ವಿ. ಇಲ್ಲಿ ಸುಮಾರಷ್ಟು ಮರಗಳಿದೆ, ಜಾಗ ಕೂಡ ಹ್ಯೂಮಿಡ್ ಆಗಿರುತ್ತೆ, ಹಾಗಾಗಿ ಇಲ್ಲಿ ನಾವು ಸೀಡ್ ಬಾಲ್ಸನ್ನು ಹಾಕ್ತಾ ಇದ್ದೀವಿ. ನಾವು ಮಾಡಿರುವಂತಹ ಸಾವಿರಾರು ಸೀಡ್ ಬಾಲ್ಸಿಂದ ಒಂದು 500 ಸೀಡ್ಸು ಮರವಾಗಿ ಬೆಳೆದು ನಿಂತರೆ I will be very grateful to nature. ನಮ್ಮ nature ನ ಕಾಪಾಡ್ಕೊಳ್ಳೋದು ಈಗ ನಮ್ಮ ಕೈಯಲ್ಲಿದೆ. ಹಾಗಾಗಿ ಈ ಒಂದು ಕೆಲಸದಲ್ಲಿ ನನಗೆ ಸಹಾಯ ಮಾಡಿದಂಥ ಪ್ರತಿಯೊಂದು ಪುಟಾಣಿಗೂ ಹಾಗೆ ಅವರ ಪುಟ್ಟದಾದ ಕೈಗಳಿಗೆ, ಅವರ ಪೇರೆಂಟ್ಸ್ಗೆ ಎಲ್ಲ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.